ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ 43ನೇ ಅಧ್ಯಾಯ 18-19 ವಾಕ್ಯ, Isaiah 43 verse 18 and 19. ಆ ಯೆಹೋವನು ಹೀಗನ್ನುತ್ತಾನೆ, ಹಳೇ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡ್ರಿ. ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆದೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ಆಮೇನ್. ಇಲ್ಲಿ ದೇವರು ಹೇಳುವ ಕಾರ್ಯ, ನಮಗೆ ಕೊಡುವಂಥ ಆಲೋಚನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡ್ರಿ. ಇದು ಒಂದು ಮನುಷ್ಯನ ಒಂದು ಬಲಹೀನತೆ. ಹಳೆಯ ಸಂಗತಿ, ಪುರಾತನ ಕಾರ್ಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವಾಗ, ಅದು ನಮ್ಮನ್ನು ಬಿಟ್ಟು ಹೋಗದೆ ಇನ್ನೂ ಉಳಿದಿರುವಾಗ ದೇವರು ಮಾಡುವ ಹೊಸ ಕಾರ್ಯಗಳನ್ನು ನಾವು ನೋಡಲಾರೆವು, ನೋಡಲಿಕ್ಕೆ ಸಾಧ್ಯವಿಲ್ಲ. Hallelujah. If you do not forget the former things, the old things, if you do not throw out the old man, then you cannot see the new things that God has prepared for you. You cannot see. You cannot see. ನೀವು ನೋಡದೇ ಇರುವಾಗ ನೀವು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ದೇವರು ಹೇಳುತ್ತಾ ಇದ್ದಾರೆ, ಈಗೋ ಹೊಸ ಕಾರ್ಯವನ್ನು ನಾನು ಮಾಡುತ್ತಾ ಇದ್ದೇನೆ. I am doing it. ಅದು ಈಗಲೇ ತಲೆದೋರುತ್ತಾ ಇದೆ, ನಡೆಯುತ್ತಾ ಇದೆ, ಸದ್ಯಕ್ಕೆ ಅದು ಪ್ರಾರಂಭವಾಗಿದೆ. ನೀವು ಅದನ್ನು ತಿಳಿಯುವುದಿಲ್ಲವೋ? ಅದು ನಿಮಗೆ ಕಾಣುವುದಿಲ್ಲವೋ? ಹಲ್ಲೆಲೂಯಾ. ಯಾಕೆ ಕಾಣುತ್ತಾ ಇಲ್ಲ? ಹಳೆ ಕಾರ್ಯಗಳು ನಮ್ಮ ಕಣ್ಣನ್ನು ಮುಚ್ಚಿಬಿಟ್ಟಿದೆ. ಪುರಾತನ ಸಂಗತಿಗಳು, ಹಳೆಯ ಸ್ವಭಾವಗಳು, ಕಲ್ಲಾದ ಹೃದಯಗಳು ನಮ್ಮನ್ನು ತಡೆ ಮಾಡುತ್ತಾ ಇದೆ. It's stopping you or hindering you or covering your eyes from you seeing the new, brand new things, the new blessings that God has prepared and kept for you, which God is waiting to show you. Hallelujah. ಅವ್ರು ಹೇಳಿದ್ರು, ನನ್ನನ್ನು ಕೇಳಿಕೊ, ನಾನು ನಿನಗೆ ಸದುತ್ತರವನ್ನು ಕೊಟ್ಟು ನಾನು ನಿನಗೆ ದೊಡ್ಡ ಕಾರ್ಯಗಳನ್ನು ಗೋಚರಪಡಿಸುವೆನು. I will show you great and mighty things which you know not. ಇಲ್ಲಿ ನೋಡುವಾಗ ಹೇಳ್ತಾ ಇದ್ದಾರೆ, ನಾನು ಮಾಡುತ್ತಾ ಇದ್ದೇನೆ, ತಲೆದೋರುತ್ತಾ ಇದೆ, ನೀನು ಅದನ್ನು ಕಾಣದೇ ಇದೆಯೋ? ಅದಕ್ಕೇನು ಮಾಡು? ಕಾಣದೇ ಇದೆಯಾ? ಹಳೆ ಕಾರ್ಯಗಳನ್ನು ತೆಗೆದು ಹಾಕೋಣವ, ಪುರಾತನ ಕಾರ್ಯಗಳನ್ನು ಮರೆತು ಬಿಡ್ರಿ.
ಆ ಹಳೆ ಸೇಡು, ಆ ಹಳೆ ಸ್ವಭಾವ, ಹಳೆ ಜಗಳ ಯಾವುದೇ ಇರಲಿ, whatever God is speaking to you, ಇವತ್ತು ನಿಮಗೆ ತೋರಿಸ್ತಾರೆ ದೇವರು. ಆ ಹಳೆ ಕಾರ್ಯ ಏನು, ಅದು ಯಾವುದು ತಡೆ ಮಾಡುತ್ತಾ ಇದೆ? ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ, ದೇವರು ಹೊಸ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಹಾಲೆಲೂಯಾ. ಆದರೆ ಅದು ನಮ್ಮ ಕಣ್ಣಿಗೆ ಕಾಣುತ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಬರುತ್ತಾ ಇಲ್ಲ. We are not able to receive the new thing that God is doing. So let's remove, let's forget our former things, put away our old man, put away our self. Hallelujah. ಕಣ್ಣು ಮುಚ್ಚಿ ಇದನ್ನು ಮಾಡೋಣವಾ? Let's pray and ask. ದೇವರೇ, ಪ್ರಾರ್ಥನೆಯಲ್ಲಿ ಕೇಳ್ರಿ, ಪ್ರಾರ್ಥನೆಯಲ್ಲಿ ನೀವು ಏನು ಬೇಡಿಕೊಳ್ಳಬೇಕೋ ಕೇಳ್ರಿ. ದೇವರೇ, ನನ್ನ ಹಳೆಯ ಸಂಗತಿಗಳನ್ನು ನಾನು ಮರೆತು ಬಿಡಬೇಕು. ಲೋಕದ ಸಂಗತಿಗಳು, ಮನುಷ್ಯನ ಸಂಗತಿಗಳು, ಪಾಪದ ಸಂಗತಿಗಳು, ನನ್ನ ಜನ್ಮ ಸ್ವಭಾವ, ಹಳೆಯ ಮನುಷ್ಯನ ಸಂಗತಿಗಳು ಎಲ್ಲವನ್ನ ತೆಗೆದು ಹೋಗಲಿ, ನನ್ನಿಂದ ಹೋಗಲಿ ಅಪ್ಪ, ಅದು ಹೊರಗಡೆ ಹೋಗಲಿ. ಅದನ್ನು ಮರಿಬೇಕು ನಾನು. ಅದೇ ನನ್ನ ಕಣ್ಣು ಮುಂದೆ ಬರುತ್ತದೆ, ಅದೇ ನನ್ನ ಕಣ್ಣ ಮುಂದೆ ನಿಲ್ಲುತ್ತದೆ. ದೇವರನ್ನು ನೋಡಲಿಕ್ಕೆ ನನಗಾಗ್ತಾ ಇಲ್ಲ, ದೇವರು ತೋರಿಸುವುದನ್ನು ನಾನು ಮಾಡಲಿಕ್ಕೆ ಆಗ್ತಾ ಇಲ್ಲ, ದೇವರು ಹೇಳುವ ಆಲೋಚನೆಯನ್ನು ನಾನು ಕೇಳಕ್ಕೆ ಆಗುತ್ತಾ ಇಲ್ಲ ಎಂಬ ಅಂಥ ಕಾರ್ಯಗಳು ಇವತ್ತು ಎಲ್ಲ ಹೋಗಿಬಿಡಲಿ, ಮುಗಿದು ಬಿಡಲಿ, ನಿಂತು ಬಿಡಲಿ, ಕಟ್ಟಾಗಲಿ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ ಮರೆಯಲಿ, ಮರೆತು ಬಿಡಲಿ. ಯೋಸೇಫ್ ಹೇಳಿದನು, ನನ್ನ ಎಲ್ಲ ದುಃಖವನ್ನು ನಾನು ಮರೆತು ಬಿಟ್ಟೆ ಎಂಬುದಾಗಿ ತನ್ನ ಮಗನಿಗೆ ಮನಾಸೇ ಎಂಬುದಾಗಿ ಹೆಸರಿಟ್ಟ. ಅಲ್ಲೆಲೂಯ್ಯ. ನನ್ನ ದುಃಖವನ್ನು ಮರೆಯುವಂತೆ ಮಾಡಿದನು. ತನ್ನ ಸಹೋದರರು ತನಗೆ ಅನ್ಯಾಯವನ್ನು ಮಾಡುವುದನ್ನು ಮರೆತು ಬಿಡುವಂತೆ ದೇವರು ನನ್ನನ್ನು ಮಾಡಿದರು. God enable Joseph to forget whatever wrong was done by his family, by his brothers. ಮರೆತು ಬಿಡೋಣಪ್ಪ, ಮರೆತು ಬಿಡಬೇಕು. ಬೇಡ ಬೇಡ ಬೇಡ, ಆ ಕಹಿತನ, ಆ ಹರ್ಟ್, ಆ ಒಂದು ವಿಷಯ ನಮ್ಮ ಹೃದಯದಲ್ಲಿ ಇದ್ದರೆ ಅದು ಕಿತ್ತು ಹೋಗಲಿ ಅಪ್ಪ, ತೆಗೆಯಲ್ಪಡಲಿ ನಮ್ಮ ಹೃದಯದಿಂದ. ಹೊಸ ಹೃದಯ ಬರಲಿ, ಹೊಸ ಕಾರ್ಯವನ್ನು ನೋಡುವುದಕ್ಕೆ ಹೊಸ ಹೃದಯ ನಮ್ಮಲ್ಲಿ ಬರಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮಗೆ ನೂತನ ಹೃದಯವನ್ನು ಕೊಡುವುದಕ್ಕೆ ಕಾರಣವೇನು? ಆತನು ನಮಗೆ ಇಟ್ಟಿರುವಂತಹ, ನೇಮಿಸಿರುವಂತಹ, ಮಾಡುತ್ತಾ ಶುರು ಮಾಡಿದ್ದ ಎಲ್ಲ ಹೊಸ ಕಾರ್ಯಗಳನ್ನು ತಲೆದೋರುತ್ತಾ ಇರುವುದನ್ನು ನಾವು ನೋಡಬೇಕೆಂಬುದಾಗಿಯೇ. ಹಾಲೆಲೂಯಾ. ಹೊಂದಿಕೊಳ್ಳೋಣ, ಬೇಡಿಕೊಳ್ಳೋಣ, ದೇವರು ಅದನ್ನು ಕೊಡುತ್ತಾರೆ. ಜೀವನ ಬದಲಾಗುತ್ತದೆ, ಸನ್ನಿವೇಶ ಬದಲಾಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.